ಹೌದು, ಈ ಒಂದು ವಿಚಾರವನ್ನ ತಿಳಿದಂತ ಬಾಳು ಬೆಳಗುಂದಿ ಮತ್ತೆ ಮಾಲಾಶ್ರೀ ಬೆಳಗುಂದಿ ಅವರು ಕೂಡ ಕಂಪ್ಲೀಟ್ ಆಗಿ ಶಾಕ್ ಆಗಿದ್ದಾರೆ. ಉತ್ತರ ಕರ್ನಾಟಕದ ಇನ್ನೊಂದು ಪ್ರತಿಭೆ ಕಾಮಿಡಿಯನ್ನ ಮಾಡುವಂತವ್ರು ಮುಕುಳೆಪ್ಪ, ಕ್ವಾಜಾ ಅಲಿಯಾಸ್ ಮುಕುಳೆಪ್ಪ ಎಲ್ರಿಗೂ ಕೂಡ ಗೊತ್ತಿದೆ. ಸಖತ್ತಾಗಿ ಕಾಮಿಡಿ ಶಾರ್ಟ್ಸ್ ಮತ್ತೆ ರೀಲ್ಸ್ಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಚಿರಪರಿಚಯ, ಬಿಜಾಪುರ ಭಾಗದಂಥವ್ರು, ಬಿಜಾಪುರ ಧಾರವಾಡ ಭಾಗದವರು ಮುಕುಳೆಪ್ಪ ಅವರು. ಸೊ ಅವರು ಹಿಂದೂ ಹುಡುಗಿಯನ್ನ ಮದುವೆ ಆಗ್ತಾರೆ. ಸೊ ಅದು ತುಂಬಾನೇ ವಿವಾದಕ್ಕೆ ಈಡಾಗಿದೆ. ಬಜರಂಗ ದಳದವರು ಹಿಂದೂ ಹುಡುಗಿಯ ತಲೆ ಕೆಡಿಸಿ ಮುಕುಳೆಪ್ಪ ಮದುವೆ ಆಗಿದ್ದಾನೆ, ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ್ದಾನೆ ಅಂತೆಲ್ಲ ಕಂಪ್ಲೇಂಟ್ ಅನ್ನು ಸಹ ಕೊಡ್ತಾರೆ. ಇದನ್ನ ಗಮನಿಸಿದಂತ ಬಾಳು ಬೆಳಗುಂದಿ ಆಗಿರ್ಬೋದು, ಮಹಾರಾಷ್ಟ್ರರು ಕೂಡ ಬಹಳಷ್ಟು ಆಶ್ಚರ್ಯ ಪಡ್ಕೊಳ್ತಾರೆ. ಯಾಕೆಂದ್ರೆ ಮುಕ್ಕಳೆ ಮುಕುಳೆಪ್ಪ ಇನ್ನ ಕೂಡ ಚಿಕ್ಕ ಏಜ್ನವ, ಮತ್ತೆ ಮದುವೆ ಆತ ಆಗ್ತಾನೆ ಅಂತ ಯಾರು ಕೂಡ ಅಂದ್ಕೊಂಡಿರೋ. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸುಳ್ಳು ದಾಖಲೆಯನ್ನ ನೀಡಿದಾರಂತೆ. ಸೊ ಈ ರೀತಿ ಬಜರಂಗ ದಳದವರು ಆರೋಪವನ್ನ ವ್ಯಕ್ತ ವ್ಯಕ್ತಪಡಿಸಿದ್ದಾರೆ. ಸೊ ಅದಕ್ಕೆ ಮುಕುಳೆಪ್ಪ ಅವರು ಎಲ್ಲಿ ಯಾವುದೇ ರೀತಿಯ ಒಂದು ಫೋಟೋ ಆಗಲಿ ಏನೂ ಕೂಡ ಶೇರ್ ಮಾಡ್ಕೊಂಡಿಲ್ಲ. ಸೊ ಮದುವೆಯಾಗಿ ತುಂಬಾ ದಿವಸಗಳಿಂದ ಎಲ್ಲೂ ಕೂಡ ವಿಚಾರವನ್ನ ರಿವೀಲ್ ಮಾಡಿರಲ್ಲ, ಮುಚ್ಚಿಟ್ಟಿದ್ರು. ಇದನ್ನೆಲ್ಲ ನೋಡಿದಂತ ಮಹಾರಾಷ್ಟ್ರರಿಗೂ ಕೂಡ ಬಹಳಷ್ಟು ಆಶ್ಚರ್ಯ ಆಗೋಯ್ತು. ಸೊ ಎಂತೆಂತ ಒಂದು ಅಂದ್ರೆ ಮುಕುಳೆಪ್ಪ ಒಳ್ಳೆ ಪ್ರತಿಭೆ, ಒಳ್ಳೆ ಹೆಸರನ್ನ ಮಾಡಿದ್ರು. ಸೊ ಆದ್ರೆ ಈ ರೀತಿ ಹೆಸರನ್ನ ಕೆಡ್ಸ್ಕೊತಾ ಇದ್ದಾರಲ್ಲ, ಈ ರೀತಿಯ ಒಂದು ವಿವಾದಕ್ಕೆ ಈಡಾಗ್ತಾ ಇದ್ದಾರಲ್ಲ ಅಂತ. ಬಟ್ ಮುಕುಳೆಪ್ಪ ಮತ್ತೆ ಹುಡುಗಿ ಹೆಸರು ಗಾಯತ್ರಿ ಅನ್ನೋ ಅಂತೆ. ಸೊ ಇಬ್ರಿಗೂ ಕೂಡ ಇಷ್ಟ ಐತೆ ಮದುವೆ ಆಗಿರೋದಂತೆ. ಸೊ ಅದು ಉಲ್ಲೇಖ ಕೂಡ ಆಗಿದೆ ಕಂಪ್ಲೇಂಟ್ನಲ್ಲಿ. ಸೊ ಇಬ್ರಿಗೂ ಕೂಡ ಇಷ್ಟವಾಗಿತ್ತು. ಸೊ ಹೀಗಾಗಿ ದಾ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆಯನ್ನು ಸಹ ಮಾಡಿಸಿದ್ದಾರೆ. ಸೊ ಮಾಲಾಶ್ರೀ ಬೆಳಗುಂದಿ, ಬಾಳು ಬೆಳಗುಂದಿ ಅವ್ರದ್ದು ಕೂಡ ಲವ್ ಕಮ್ ಅರೇಂಜ್ Marriage ಆಗಿತ್ತು. ಇಬ್ಬರು ಕೂಡ ಹಿಂದೂಗಳೇ. ಸೊ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಇವರು ಎಲ್ರಿಗೂ ಕೂಡ ಒಂದು ರೋಲ್ ಮಾಡೆಲ್. ಮತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಲಾಶ್ರೀ ಬಾಳು ಬೆಳಗುಂದಿ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ, ತುಂಬಾನೇ ಫೇಮಸ್ ಆದಂಥವ್ರು. ಅದೇ ರೀತಿ ಮುಕುಳೆಪ್ಪ ಕೂಡ ತುಂಬಾನೇ ಫೇಮಸ್. ಇವರ ಕಾಮಿಡಿ ವಿಡಿಯೋಸ್ಗಳಂತ ಬಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಜನ ವೀಕ್ಷಣೆಯನ್ನು ಸಹ ಮಾಡ್ತಾರೆ. ಬಟ್ ಈ ರೀತಿ ಕಾಂಟ್ರವರ್ಸಿಯಲ್ಲಿ ಸಿಲುಕಿಕೊಂಡಿರುವಂತದ್ದು ಮಾಲಾಶ್ರೀ ಕೂಡ ಆಶ್ಚರ್ಯ ಮತ್ತೆ ಶಾಕ್ ಕೂಡ ಆಗಿದೆ.